ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ seventh pay commission ರಚನೆ ಆಗಿತ್ತು. ಅದರ ರಿಪೋರ್ಟ್ ಕೂಡ ಗೌರ್ಮೆಂಟಿಗೆ ಸಬ್ಮಿಟ್ ಆಗಿದೆ. ಈ ಸೆವೆಂತ್ ಪೇ ಕಮಿಷನ್ನಲ್ಲಿ ನಮ್ಮನ್ನೆಲ್ಲ ರಕ್ಷಣೆ ಮಾಡುವಂಥ, ದೇಶ ರಕ್ಷಣೆಗೆ ಆರ್ಮಿ ಹೇಗಿದೆಯೋ, ದೇಶದ ಒಳಗಿನ ಜನರ ಸುರಕ್ಷತೆಗೆ ಇರುವಂಥ ಪೊಲೀಸ್ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಏನೇನು ಶುಭ ಸುದ್ದಿಗಳು ಸಿಕ್ಕಿದೆ, ಪೊಲೀಸ್ ಇಲಾಖೆಯ ಅಧಿಕಾರಿ ಸಿಬ್ಬಂದಿಯವರ ಬೇಡಿಕೆಗಳು ಈಡೇರಿದೆಯಾ, ಔರತ್ಕರ್ ವರದಿಯ ಅಂಶಗಳನ್ನು ಸೆವೆಂತ್ ಪೇ ಕಮಿಷನ್ನಲ್ಲಿ ಸೇರಿಸಿದಾರ, ಇದರಿಂದ ಹಗಲು ರಾತ್ರಿ ಎನ್ನದೇ ತಮ್ಮ ಸುಖಗಳನ್ನು ತ್ಯಾಗ ಮಾಡಿ ನಮ್ಮನ್ನು ರಕ್ಷಣೆ ಮಾಡುವಂಥ ಪೊಲೀಸರಿಗೆ ಏನೇನು ಶುಭ ಸುದ್ದಿ ಸಿಕ್ಕಿದೆ ಅಂತ ವಿವರವಾದ ಮಾಹಿತಿಯನ್ನು ಈ ದಿನ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಸೆವೆಂತ್ ಪೇ ಕಮಿಷನ್ನು ತನ್ನ ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದೆ. ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಇದ್ದಿದ್ದರಿಂದ ಈ ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟು ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಲೋಕಸಭೆ ಚುನಾವಣೆಯ ನೀತಿ ಸಂಹಿತೆ ಮುಕ್ತಾಯ ಆದ ನಂತರ, ಆರ್ಥಿಕ ಇಲಾಖೆ ಪರಿಶೀಲನೆ ನಂತರ ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಈ ಸೆವೆಂತ್ ಪೇ ಕಮಿಷನ್ನಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ಏನೇನು ಶುಭ ಸುದ್ದಿಗಳು ಸಿಕ್ಕಿದೆ, ಸ್ಯಾಲ್ರಿ ಎಷ್ಟು ಹೈಕ್ ಆಗತ್ತೆ ಮತ್ತು ಅವರ ಭತ್ಯೆಗಳು ಎಷ್ಟು ಹೆಚ್ಚಾಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಮೊದಲನೆಯದಾಗಿ, ಪೊಲೀಸ್ ಇಲಾಖೆಯಲ್ಲಿ ಇರುವಂಥ ಅಧಿಕಾರಿ ಸಿಬ್ಬಂದಿಯವರಿಗೆ ಹಾರ್ಡ್ಶಿಪ್ ಅಲೋವೆನ್ಸನ್ನು ಕೊಡ್ತಾಯಿದ್ರು. ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಮೂರು ಸಾವಿರ ಇತ್ತು, ಅದನ್ನು ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗಳಿಗೆ ಎರಡು ಸಾವಿರ ಇದ್ದಿದ್ದು ಎರಡೂವರೆ ಸಾವಿರಕ್ಕೆ ಹೆಚ್ಚಳ ಮಾಡಿದೆ. ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು, ಪಿ ಎಸ್ ಐ ಅವರಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ರೂಪಾಯಿಗೆ ಹೆಚ್ಚಳ ಮಾಡಿದ್ದಾರೆ. ಅದೇ ರೀತಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಒಂದು ಸಾವಿರ ರೂಪಾಯಿ ಇದ್ದಂಥ ಭತ್ಯೆಯನ್ನು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಆಗಿದೆ. ಪೊಲೀಸ್ ನಿರೀಕ್ಷಕರ ರು ಕೆಳಗಿನ ವೃಂದದವರಿಗೆ ಏನು ರೇಷನ್ ಕೊಡ್ತಾ ಇದ್ದಾರಲ್ಲ, ಫ್ರೀ ರೇಷನ್ನು, ಈಗ ಮಂತ್ಲಿ ಫೋರ್ ಹಂಡ್ರೆಡ್ ಇತ್ತು, ಅದನ್ನು ಫೈವ್ ಹಂಡ್ರೆಡಿಗೆ ಹೆಚ್ಚಳ ಮಾಡಿದೆ. ಅನುಯಾಯಿಗಳಿಗೂ ಕೂಡ ಇನ್ನೂರು ರೂಪಾಯಿ ಇದ್ದಿದ್ದನ್ನು ಐನೂರು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಸಾರಿಗೆ ಭತ್ಯೆ ಟಿ ಎನ ಅನುಯಾಯಿಗಳಿಗೆ ಆರುನೂರರಿಂದ ಏಳ್ನೂರ ಐವತ್ತು, police constable, head constable, A S I, P S I ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಅದನ್ನು ಆರುನೂರರಿಂದ ಏಳ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಮಾಡಿ ಶಿಫಾರಸನ್ನು ಸೆವೆಂತ್ ಪೇ ಕಮಿಷನ್ನು ರೆಕಮೆಂಡೇಷನ್ನಲ್ಲಿ ಕೊಟ್ಟಿದೆ. ಅದ್ರ ಜೊತೆಯಲ್ಲಿ ಅದ್ರ ಜೊತೆಯಲ್ಲಿ ಎ ಎನ್ ಎಫ್ ನಕ್ಸಲೀಯ ವಿರೋಧಿ ದಳ ಮತ್ತು ಆಂತರಿಕ ಭದ್ರತಾ ವಿಭಾಗದಲ್ಲಿ ನೇಮಿಸಿದಂಥ ಸಿಬ್ಬಂದಿಗಳಿಗೆ ಈ ಹಿಂದೆ ಪೊಲೀಸ್ ಅಧೀಕ್ಷಕರಿಗೆ ಎಂಟು ಸಾವಿರ ಇತ್ತು, ಅದನ್ನು ಎಂಟು ಸಾವಿರದ ಎಂಟುನೂರಕ್ಕೆ ಹೆಚ್ಚಳ ಮಾಡಿದೆ. ಪೊಲೀಸ್ ಉಪಾಧೀಕ್ಷಕರು ಡಿವೈಎಸ್ಪಿ ದರ್ಜೆ ಅಧಿಕಾರಿಗಳಿಗೆ ಏಳು ಸಾವಿರದಿಂದ ಏಳು ಸಾವಿರದ ಐನೂರು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಅದೇ ರೀತಿ ಪೊಲೀಸ್ ಮೀಸಲು ಪಡೆಯಲ್ಲಿ ಇರುವಂಥ ನಿರೀಕ್ಷಕರಿಗೆ ಆರು ಸಾವಿರದಿಂದ ಆರು ಸಾವಿರದ ಐನೂರು ರೂಪಾಯಿ, ಪೊಲೀಸ್ ಸಹಾಯಕ ಸಬ್ ಇನ್ಸ್ಪೆಕ್ಟರ್ಗೆ ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ನಾನ್ನೂರು, ಮುಖ್ಯ ಪೇದೆಗಳಿಗೆ ನಾಲ್ಕು ಸಾವಿರ ಇದ್ದಿದ್ದನ್ನು ನಾಲ್ಕು ಸಾವಿರದ ಐನೂರಕ್ಕೆ ಹೆಚ್ಚಳ ಮಾಡಿದೆ. ಅದೇ ರೀತಿ ಪೊಲೀಸ್ ಇಲಾಖೆಯ ಕೆಲವೊಂದು ಹುದ್ದೆಗಳಿಗೆ ಈ ಹಿಂದೆ ಇದ್ದಂಥ ವಿಶೇಷ ಭತ್ಯೆಗಳು, ರೈಟರ್ ಭತ್ಯೆ ಇರ್ಬೋದು, ಪೊಲೀಸ್ ಅಧೀಕ್ಷಕರ ಭತ್ಯೆ, ಕೆಲವೊಂದು ಭತ್ಯೆಗಳನ್ನು ಇಲಾಖೆ ನಿರಾಕರಿಸಿದೆ, ಅದನ್ನು ಬೇಡ ಅಂತ ಹೇಳಿ ರೆಕಮೆಂಡೇಶನ್ ಮಾಡಿದೆ. ತನಿಖಾ ದಳದಲ್ಲಿ ಏನು ಪೊಲೀಸ್ ಅಧೀಕ್ಷಕರ ಹುದ್ದೆಯಲ್ಲಿದ್ದಂಥವರಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ರೂಪಾಯಿಗೆ, ಪೊಲೀಸ್ ಉಪ ಅಧೀಕ್ಷಕರಿಗೆ ಎರಡು ಸಾವಿರದಿಂದ ಮೂರು ಸಾವಿರದ ಇನ್ನೂರಕ್ಕೆ, ವೃತ್ತಿ ವೃತ್ತ ನಿರೀಕ್ಷಕರಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು, ಪಿ ಎಸ್ ಐ ಅವರಿಗೆ ಒಂದು ಸಾವಿರದಿಂದ ಸಾವಿರದ ಎರಡು ಸಾವಿರ ರೂಪಾಯಿ, ಪೇದೆಗಳಿಗೆ ಸಾವಿರದಿಂದ ಸಾವಿರದ ಐನೂರು ರೂಪಾಯಿಗೆ ಹೆಚ್ಚಳ ಮಾಡಿದೆ. ಅದ್ರ ಜೊತೆಯಲ್ಲಿ ಕೆಲವೊಂದು ಭತ್ಯೆಗಳಿದ್ದ ಪೊಲೀಸ್ ಸಂಶೋಧನಾ ಸಂಸ್ಥೆ, ಸಿ ಐ ಡಿ, ಕಾನೂನು ವಿಭಾಗ ಇಂಥದ್ರಲ್ಲಿ ಕೊಡ್ತಾ ಇದ್ದಂಥ ವಿಶೇಷ ಭತ್ಯೆಗಳನ್ನು ರದ್ದುಪಡಿಸಿದೆ. ಕರ್ನಾಟಕ ರಾಜ್ಯದಲ್ಲಿರುವಂಥ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು ವೇತನ ಆಯೋಗದ ಮುಂದೆ ಹಲವಾರು ಬೇಡಿಕೆಗಳನ್ನಿಟ್ಟಿದ್ದು, ಅದರಲ್ಲಿ ಪ್ರಮುಖವಾಗಿ ಔರತ್ಕರ್ ವರದಿಯನ್ನು ಜಾರಿ ಮಾಡಬೇಕು. ಔರತ್ಕರ್ ವರದಿಯ ಶಿಫಾರಸಿನಂತೆ ತರ್ಟಿ ಪರ್ಸೆಂಟು ಬೇಸಿಕ್ಕನ್ನು ಹೈಕ್ ಮಾಡಬೇಕು, ನಮ್ಮ ರಿಸ್ಕ್ ಅಲೋವೆನ್ಸ್ಗಳನ್ನು ಕೊಡಬೇಕು, ಡ್ಯೂಟಿ ಟೈಮಿಂಗ್ಸನ್ನು ಫಿಕ್ಸ್ ಮಾಡಬೇಕು, ನಮ್ಮ ವೀಕ್ಲಿ ಆಫ್ ಅಮೌಂಟನ್ನು ಏನು ಕೊಟ್ಟಿದ್ದಾರೆ ಆ ವೀಕ್ಲಿ ಆಫ್ ಅಮೌಂಟನ್ನು ಒಂದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಬೇಕು ಅಂತ ಹಲವಾರು ಬೇಡಿಕೆಗಳನ್ನು ಪೊಲೀಸ್ ಇಲಾಖೆಯಿಂದ ನೌಕರರು, ಸಿಬ್ಬ ಅಧಿಕಾರಿಗಳು ನೀಡಿದರು. ಬಟ್ ಸೆವೆಂತ್ ಪೇ ಕಮಿಷನ್ನಿಂದ ನೌಕರರಿಗೆ ನಿರಾಸೆ ಕಾದಿದೆ. ಪೊಲೀಸ್ ಇಲಾಖೆ ಬೇಡಿಕೆಗಳು ಯಾವುದೂ ಕೂಡ ಈಡೇರಿಲ್ಲ. ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸಿದರೆ ಬಿಟ್ಟರೆ ಬೇರೆ ಬೇಡಿಕೆಗಳು ಈಡೇರಿಕೆ ಆಗಿಲ್ಲ. ಈ ಬಗ್ಗೆ ವೇತನ ಆಯೋಗ ಹಾಗೂ ಸರ್ಕಾರಗಳು ಗಮನಹರಿಸಿ ನಮ್ಮ ರಕ್ಷಣೆಗಾಗಿರುವಂಥ ಪೊಲೀಸ್ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಮನವಿ ಮಾಡಿಕೊಳ್ತೀನಿ. ಪೊಲೀಸ್ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.